ನಮಸ್ಕಾರ ಸ್ನೇಹಿತರೆ, Ambi rebel news ನಾನು ಪ್ರಭುದೇವ್. ಸ್ನೇಹಿತರೆ, ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡೋಕ್ಕೋದಂಥ ವ್ಯಕ್ತಿಗಳು ಈಗ ಅವರೇ ತಮ್ಮ ಕರ್ಮನ ಫಲವಾಗಿ ಅವರೇನೆ ಈಗ ಕಾನೂನು ರೀತಿ ಹೋರಾಟ ಹೋರಾಟ ಮಾಡೋಕ್ಕೆ ಅವ್ರಿಗೇನೆ ಭಗವಂತ ಕರುಣಿಸಿದ್ದಾನೆ. ಈಗ ಅವರ ಸುಳ್ಳು ನಾಟಕ, ಬುರುಡೆ ಬುರುಡೆ ಇಟ್ಕೊಂಡು ಬುರುಡೆ ಬಿಡ್ತಿದ್ದ ವ್ಯಕ್ತಿಗಳನ್ನೆಲ್ಲನೂ ಈಗ ಅವ್ರಿಗೇನೆ ಕಂಟಕ ಬಂದಿದೆ. ಸ್ನೇಹಿತರೆ, ಮಾಡಿದವರು ಅನುಭವಿಸಲೇಬೇಕು. ಏಕೆಂದರೆ ಮಾಡೋದು ಕರ್ಮ ಯಾವತ್ತೂ ಅದು ಬಿಟ್ಟಂತೂ ಹೋಗಲ್ಲ. ಈಗ ಅವರು ಧರ್ಮಸ್ಥಳದ ವಿರುದ್ಧ ದೇವರಿದ್ದಾನೋ ಇಲ್ವೋ ಅಂತ ಎಲ್ಲ ಭಾರಿ ಇದಾಗಿ ಹೇಳ್ತಾ ಇದ್ರು. ಧರ್ಮಸ್ಥಳನ ಸಂಪೂರ್ಣವಾಗಿ ಜನತೆನೇ ಬರದೇ ಹೋದ ರೀತಿಲಿ ಇವರು ಮಾಡಕ್ಕೆ ಕೊಟ್ಟಿದ್ರು. ಅದು ಹಿಂದೂ ಒಂದು ಧಾರ್ಮಿಕ ಕ್ಷೇತ್ರನ ಇವರು ನಿರ್ನಾಮ ಮಾಡಿಕೊಂಡಿದ್ದಂಥ ವ್ಯಕ್ತಿಗಳು ತಾವೇ ತೋಡಿದ ಗುಂಡಿಗೆ ತಾವೇ ಬಿದ್ದಿದ್ದಾರೆ. ಇದರಿಂದ ಏನೈತೆ ಜನಗಳಿಗೆ ನೋಡಿ, ಈಗೆಲ್ಲ ಒಂದು ಹೋರಾಟ ಆಗ್ಬಿಡು ಸೌಜನ್ಯ ಹೆಸರು ಹೇಳ್ಕೊಂಡು ಸೌಜನ್ಯಗೆ ನ್ಯಾಯ ಕೊಡಿಸ್ತೀವಿ ಅಂದ್ಕೊಂಡು ಹೇಳ್ಕೊಂಡಂಥ ವ್ಯಕ್ತಿಗಳು ಧರ್ಮಸ್ಥಳದ ಧರ್ಮಾಧಿಕಾರಿ ಹಿಡಿದು ಅವ್ರ ಕುಟುಂಬ, ದೇವಸ್ಥಾನ, ಈ ಧರ್ಮಸ್ಥಳದ ಬಗ್ಗೆನೇ ಅವರು ಅವಹೇಳನಕಾರಿ ಮಾತುಗಳನ್ನಾಡಿ ಹಿಂದೂ ಧಾರ್ಮಿಕ ಕ್ಷೇತ್ರದ ಬಗ್ಗೆ ಕೆಲವನ್ನ ಕಟ್ಟುಕತೆಗಳನ್ನ ಕಟ್ಟಿ ನಿರ್ನಾಮ ಮಾಡೋಕೆ ಏನು ಹೊರಟಿದ್ರು. ಈಗ ಅವರೇ ನಿರ್ನಾಮ ಆಗುವಂಥ ಕಾಲ ಈಗ ಸನಿಹದಲ್ಲಿದೆ. ಯಾರು ಈಗ ಕಾನೂನಾತ್ಮಕವಾಗಿ ಈಗ ಸೌಜನ್ಯ ನ್ಯಾಯ ಕೊಡಿಸ್ತೀವಿ ಅಂತ ಹೋರಾಟ ಮಾಡೋಕೆ ಹೋದರು, ಅವರು ತಮ್ಮ ಸುಳ್ಳಿನ ಕಂತೆಗಳು, ಬುರುಡೆಯ ಕಂತೆಗಳು, ಬುರುಡೆ ಕೊಟ್ಟು ಬುರುಡೆ ಬರ್ಸೋದಂಥದ್ದು ಕತೆ ಏನಾಗಿದೆ ಅಂದರೆ, ಇವತ್ತು ಅವ್ರ ಕತೆ ಹೇಳ್ತಿರ್ದು ಅವರೇ ಇನ್ಮೇಲೆ ಅವ್ರನ್ನ ಸಿಕ್ಕಿದ್ರೆ ಸಾರ್ವಜನಿಕವಾಗಿ ಸಾರ್ವಜನಿಕರು ಏನು ಸೋಷಿಯಲ್ ನೆಟ್ವರ್ಕ್ ಚಾನಲಲ್ಲಿ, ಡಿಜಿಟಲ್ ಮಾಧ್ಯಮದಲ್ಲಿ ಯಾವುದೇ ಥರದ ಜನಗಳ ಅಭಿಪ್ರಾಯ ಕೇಳ್ತಾ ಇದ್ದರೆ ಅವರಂತೂ ರಸ್ತೆಯಲ್ಲಿ ಸಿಕ್ಕಿದ್ರೆ ಮಾತ್ರ ನಿಜವಾಗ್ಲೂ ಎಲ್ಲ ಸಾರ್ವಜನಿಕರಲ್ಲಂತೂ ಒದೆ ತಿನ್ನೋದು ಗ್ಯಾರಂಟಿ. ನೋಡಿ, ಒಬ್ಬಳು ಮಗಳಿಲ್ಲ ಅಂತಂದ ನನ್ನ ಮಗಳು ಮೆಡಿಕಲ್ ಮಾಡ್ತಾಯಿದ್ದಂತೂ ಸುಳ್ಳು ಹೇಳಿ ಒಬ್ಳು ಕತೆ ಕಟ್ಸಿ, ಒಬ್ಬನ ಬುರುಡೆ ಕೊಟ್ಟು ಸುಳ್ಳು ಹೇಳ್ಸಿಸಿ, ಏನು ಒಂದ ಎರಡ ಇವ್ರು ಮಾಡಿರೋ ಕೃತ್ಯಗಳು. ಏನು ಹಣ ಕೊಟ್ಟು ಇವರು ಸುಳ್ಳಿನ ಕಥೆನೇ ಕಟ್ಸಿದ್ದಾರೆ. ಈ ಸುಳ್ಳಿನ ಕತೆಗೆ ಈಗ ಸದ್ಯದಲ್ಲಿ SIT ಅವರು ಒಂದು ತನಿಖೆ ಮಾಡಿ ಈ ಸಾರ್ವಜನಿಕರಿಗೆ ಸರಿಯಾದಂಥ ಮಾಹಿತಿನ ಒದಗಿಸ್ಬಿಟ್ಟು, ಈಗ ನೋಡಿ ಧರ್ಮಸ್ಥಳಕ್ಕೆ ಜನನೇ ಹೋಗದೇ ರೀತಿಯಲ್ಲಿ ಯಾವ ಒಂದು ಧಾರ್ಮಿಕ ಕ್ಷೇತ್ರ ಮಾಡಿದ್ರು. ಈಗ ಎಲ್ಲರೂ ಹಿಂದೂ ಧರ್ಮದವರು ಇವತ್ತು ಪವಿತ್ರವಾದ ಧರ್ಮಸ್ಥಳ ಕ್ಷೇತ್ರಕ್ಕೆ, ಶ್ರೀ ಕ್ಷೇತ್ರಕ್ಕೆ ಎಲ್ಲ ಜನತೆ ಹೋಗುವ ಮೂಲಕ ಅಲ್ಲಿ ದೇವರ ದರ್ಶನ ಪಡೀತಿದ್ದಾರೆ. ಸಾರ್ವಜನಿಕರಿಗೆ ಯಾವುದೇ ರೀತಿ ಈಗ ಮನುಷ್ಯ ಆದವನು ತಪ್ಪು ಮಾಡ್ತಾನೆ, ದೇವರೆಲ್ಲಿ ತಪ್ಪು ಮಾಡ್ತಾನೆ? ದೇವರು ತಪ್ಪು ಮಾಡೋದೆಲ್ಲ ನೋಡ್ತಾ ಇರ್ತಾನೆ. ಈಗ ದೇವರೇನು ಯಾರಿಗೂ ತಪ್ಪು ಮಾಡಿಲ್ಲ. ಈಗ ಯಾರೇ ಒಬ್ಬರು ಮನೇಲಿ ಒಂದು ಕುಟುಂಬ ಅಂದರೆ ಒಂದು ಮನೇಲೇ ಈಗ ಅಪ್ಪನ ಮಾತು ಮಗ ಕೇಳಲ್ಲ, ಮಗನ ಮಾತು ಅಪ್ಪ ಕೇಳಲ್ಲ. ಈಗ ಮನೇಲೇ ಯಾರೋ ತಪ್ಪು ಮಾಡಿದ್ರೆ ಇಡೀ ಮನೆ ಜನನೇ ಇದನ್ನ ತಪ್ಪು ಮಾಡೋದು ಅಂತ ಹೇಳೋಕ್ಕಾಗಲ್ಲ. ಇಲ್ಲ ಧರ್ಮಸ್ಥಳದಲ್ಲಿ, ಈಗ ಧರ್ಮಸ್ಥಳ ಕ್ಷೇತ್ರದಲ್ಲಿ ನಾನೊಂದು ವಿಡಿಯೋ ನೋಡಿದ್ದೆ. ಒಬ್ಳು 60 ವರ್ಷದ ಒಬ್ಬ ಬೊಮ್ಮ ಧರ್ಮಸ್ಥಳಕ್ಕೆ 12 ವರ್ಷದಿಂದ ಹೋಗಿರಂತೆ. ಯಾರೋ ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೊಂಡು ಕರೆದು ಮಾತಾಡ್ಸ್ಬೇಕಾದ್ರೆ, ನೀ ಏನಮ್ಮ ಎಲ್ಲಿಂದ ಬಂದೆ ಅಂತ ವಿಚಾರಣೆ ಮಾಡಿ ಇಬ್ರು ಕೇಳಿ ಸೈಡಿಗೆ ಬಾ ಹಂಗೆ ಹಿಂಗೆ ಅಂತ ಏನೋ ಕರೆದು ಮಾತಾಡ್ಸಿದ್ರಂತೆ. ಅದನ್ನು ತಪ್ಪು ತಿಳ್ಕೊಂಡು ಏನೋ ಸೋಷಿಯಲ್ ನೆಟ್ವರ್ಕ್ ಅದೇ ದೊಡ್ಡ ವಿಚಾರ. ಅದನ್ನು ನೋಡಿದ್ರೆ 34,000ಕ್ಕೆ 44,000ಕ್ಕೆ ಏನು ಓಡಿಸ್ತಾರೆ ಡಿಜಿಟಲ್ ಮಾಧ್ಯಮದಲ್ಲಿ ಓಡಿಸೋದು. ಒಂದು ಈಗೇನು ಎಲ್ಲ ಥರದ ಸೋಷಿಯಲ್ ನೆಟ್ವರ್ಕ್ ಮಾಡ್ಕೋಬೋದು ಅಂದರೆ ಈಗ ಒಂದು ಫೋನಲ್ಲಿ ಎಷ್ಟು ಸೋಷಿಯಲ್ ನೆಟ್ವರ್ಕ್ ಬೇಕಾದ್ರೂ ಆಪ್ರೇಟ್ ಮಾಡ್ಬೋದು. ಇದನ್ನು ಕಡಿವಾಣ ಹಾಕ್ಬೇಕು ಸರ್ಕಾರನೂ. ಯಾಕೆಂದರೆ ಸುಮ್ಮನೆ ಒಂದು ಮಾಧ್ಯಮದ ಏನು ಪರವಾನಗಿ ಇಲ್ದೇ ಯಾವುದೋ ಸೋಷಿಯಲ್ ನೆಟ್ವರ್ಕಲ್ಲಿ ಒಂದು ID create ಮಾಡಿ ನಾವೇ ಚಾನಲ್ ಮಾಡ್ತಾ ಇದ್ದೀವಿ, ನಾವೇ ಎಲ್ಲ ಮಾಡಿಬಿಡ್ತಾ ಇದ್ದೀವಿ ಅನ್ನೋದನ್ನ ಇದನ್ನು ಸರ್ಕಾರ ಯಾವುದೋ ರೀತಿಯಲ್ಲಿ ಒಂದು ಕಡಿವಾಣ ಹಾಕಿದ್ರೆ ಇದಕ್ಕೆಲ್ಲ ಸ್ವಲ್ಪ ಈ ಥರ ಎಲ್ಲ ಗುಲ್ಲಬ್ಸೋದು, ಈ ಸಾರ್ವಜನಿಕರಿಗೆ ತಪ್ಪು ಮಾಹಿತಿ ಕೊಡೋದು ಎಲ್ಲ ತಪ್ಪುತ್ತೆ. ಯಾಕೆಂತಂದರೆ ಒಬ್ಬ ವ್ಯಕ್ತಿ ವಿರುದ್ಧ ಹೆಂಗೆ ಬೇಕಾದ್ರೂ ಒಂದು ಕ್ಷೇತ್ರ ವಿರುದ್ಧ ಆಗಲಿ ಒಬ್ಬ ವ್ಯಕ್ತಿ ವಿರುದ್ಧನೂ ಆಗಲಿ ತುಂಬ ಸೂಕ್ಷ್ಮವಾಗಿ ಇವತ್ತು ಒಂದು ಯಾರ ಮೇಲಾದ್ರು ಆರೋಪ ಮಾಡಬೇಕಾದ್ರೆ ಇವಾಗ ಸುಳ್ಳೇನೆ ಮೊದಲನೇ ಬಾರಿಗೆ ಎಲ್ಲರಿಗೂ ಅದೇ ಸುಳ್ಳು ಸತ್ಯ, ಸುಳ್ಳು ಹೇಳಿರೋದನ್ನೇ ಸತ್ಯವಾಗಿ ಎಲ್ಲರ ಕಣ್ಣು ಕಾಣ್ತಾ ಇರ್ತದೆ. ಈಗ ನೋಡಿ ಸತ್ಯ ಯಾವ ರೀತಿ ಧರ್ಮಸ್ಥಳದ ವಿಚಾರದಲ್ಲಿ ಏನೋ ಇದ್ರೂ ಇರ್ಬೋದೇನೋ ಅಂದ್ಬಿಟ್ಟು ಜನಗಳೆಲ್ಲ ಆ ಕ್ಷೇತ್ರಕ್ಕೇನೆ ಸ್ವಲ್ಪ ಕಡಿಮೆ ಆಗಿದ್ರು. ಭಯ ಭಯ ಬಂದು, ಯಾಕೆಂದರೆ ಸಾವಿರಾರು ಹೆಣಗಳಂತೆ, ಹೋದವರೆಲ್ಲನೂ ರೇಪ್ ಮಾಡ್ತಾರಂತೆ, ರೇಪ್ ಮಾಡಿ ಕೊಂದು ನದಿಗೆ ಹಾಕಿದ್ರಂತೆ, ಕಣ್ಣು ಮುಚ್ಚಿದಾರಂತೆ, ಹಾಗೆ ಹೀಗೆ ಅಂತ ಎಲ್ಲ ಅಪಪ್ರಚಾರ ಎಲ್ಲ ಮಾಡಿದರು. ಈ ಅಪಪ್ರಚಾರಕ್ಕೆ ಈಗ SIT ಅವರು ಸರಿಯಾದಂಥ ತನಿಖೆನ ಈಗ ಮಾಡ್ತಿದ್ದಾರೆ. ಆ ಬುರುಡೆ ಕಥೆನ ಅವ್ನು ಮೊದಲೇ ಅವನು ಹೇಳ್ತಿದ್ದಂಗೆ SIT ರಚನೆ ಮಾಡಿದಂಥ ಕಾಲದಲ್ಲಿ ಮೊದಲನೇ ಬಾರಿಗೆ ಆ ಬುರುಡೆ ತಂದಂಥ ವ್ಯಕ್ತಿನೇ ಸರಿಯಾಗಿ ಮೊದಲೇ ಕೂಲಂಕುಷವಾಗಿ ಅವನೇ ತನಿಖೆ ಮಾಡಿದರೆ ಮೊದಲೇ ಇಷ್ಟೊತ್ತು ಕಾಲೇ ಆ ಗುಂಡಿಯಾಗಿ ಪ್ರಮೇಯನೇ ಬರ್ತಿರ್ಲಿಲ್ಲ. ಹೇಳ್ಕೊಟ್ರು ನೂರಾರು ಸಾವಿರಾರು ಓದ್ತಿದ್ದೀನಿ, 427 ಓದ್ತಿದ್ದೀನಿ ಅಂದ್ಬಿಟ್ಟು ಗಿರೀಶ್ ಅಣ್ಣನ ಮೆಟ್ಟಣ್ಣವ್ರು ಬರ್ಕೊಂಡು ಇವ್ನು ಹೇಳಿದ್ರೆ ಮೊದಲೇ ಇವನು ಗಿರೀಶ್ ಮೆಟ್ಟಣ್ಣವ್ರು ಕರೆದಾಗ ಎಷ್ಟು ಊತಾಕಿದೆಯಪ್ಪ, ಟೋಟಲ್ ಅಲ್ಲಿ ಊತಾಕಿದೆ ಇಲ್ಲಿ ಊತಾಕಿದೆ 427 ಶವಗಳನ್ನ ನಾನು ಮಣ್ಣು ಮಾಡಿದ್ದೀನಿ ಅಂತ ಅವ್ನು ಲೆಕ್ಕ ಕೊಟ್ಟಿದ್ದಂತೆ. ಅದನ್ನೇ ಇಟ್ಕೊಂಡು ಗಿರೀಶ್ ಮಟ್ಟಣ್ಣವರು ಅವ್ರ ಗ್ಯಾಂಗ್ ಸೇರ್ಕೊಂಡು ಬುರುಡೆ ಕತೆ ಸೃಷ್ಟಿ ಮಾಡಿ ಬುರುಡೆ ಬುಡಕ್ಕೆ ಹೋಗಿ ಈಗ ಅವರೇ ತಗಲಾಕೊಂಡಿದ್ದಾರೆ. ಇದ್ರ ಬಗ್ಗೆ ಈಗ ಜನ ನೋಡ್ತಾ ಇದ್ದಾರೆ, ಯಾವ ಸತ್ಯ ಯಾವ ಸುಳ್ಳು ಅಂತ ಈಗ ಜನಗಳಿಗೆ ಮನವರಿಕೆ ಆಯ್ತಿದೆ. ದಯವಿಟ್ಟು ಈ ಕ್ಷೇತ್ರದ ಬಗ್ಗೆ ಸಮೀರ್ ಅನ್ನೋ ಒಬ್ಬ ಮುಸ್ಲಿಂ ಯುವಕ, ಅವನು ಅವ್ನ ಕಾಟಾಚಾರಕ್ಕೆ ಮಾಡಿದ್ನೋ ಇಲ್ಲ ಅವನು ಈ ಥರ ಯಾವ ರೀತಿ ಇನ್ವಾಲ್ವ್ ಆಗೋದು ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ತನಿಖೆ ನಡೀತಿದೆ. ಈಗ ಅವನು ಏನು ದೊಡ್ಡದಾಗಿ ಏನು ವೀಡಿಯೋ ಮಾಡ್ಬೇಕಾದ್ರೆ ಸೋಷಿಯಲ್ ನೆಟ್ವರ್ಕಲ್ಲಿ ಪ್ರೊಫೆಷನಲ್ ಆಗಿ ಯಾರೂ ಈ ಥರ ಸ್ಕ್ರಿಪ್ಟ್ ಮಾಡಿ ಮಾಡಲ್ಲ. ಏನು ಅದ್ಭುತವಾದ ಸ್ಕ್ರಿಪ್ಟ್ ಮಾಡಿ ಏನಂದರೆ ಡೈರೆಕ್ಟಾಗಿ ನಾವು ಧರ್ಮಸ್ಥಳದ ಹೆಸರು ಹೇಳಿದ್ರೆ ಅವ್ರು ನಮ್ಮನ್ನ ಟಾರ್ಗೆಟ್ ಮಾಡ್ಬೋದು, ಕಾನೂನು ಹೋರಾಟಗಳು ಮಾಡಬೇಕಾಗತ್ತೆ ಅನ್ನೋ ಉದ್ದೇಶಕ್ಕೆ ಅವನೇನು ಹೇಳ್ತದ, ಧರ್ಮಸ್ಥಳದ ಒಬ್ಬ ಮುಖ್ಯ ಇವರು ಹಾಗೆ ಹೀಗೆ ಅಂದ್ಬಿಟ್ಟು ಊರಿನ ಮುಖ್ಯಸ್ಥ ಅವನೇನೆ ಮಾಡ್ತಾರನ್ನು, ಆ ಊರಿಗೆ ದೇವ್ರ ಥರ ನಡ್ಕೋತಾರ ಅಂತ ಏನು ಸುಳ್ಳು ಕತೆಗಳನ್ನ ಕಟ್ಟಿದಂಥ ವ್ಯಕ್ತಿ ಇವತ್ತು ತಾನೇನೆ ಕಾನೂನಾತ್ಮಕವಾಗಿ ಹೋರಾಡುವಂಥ ಪರಿಸ್ಥಿತಿ ಬಂದೈತೆ. ಇವನಿಗೆ ಬೇಕಾಗಿರೋದು ಇವ್ರಿಗೆಲ್ಲ ಹಣದ ಅರಿವು ಮೇಲ್ಗಡೆ ಬಂದಿರೋದ್ರಿಂದ ಈಗಾಗಲೇ ಕೆಲವು ತನಿಖೆಗಳ ಮೂಲಕ, ಅಂದರೆ ಈ ಕಾಣದ ಕೈ ಇನ್ನೂ ಇದ್ದಾರೆ, ಆ ಕಾಣದ ಕೈ ಇನ್ನೂ ಯಾರ ಕೈ ಸಿಕ್ಕಿಲ್ಲ. ಇನ್ನು ಸದ್ಯದಲ್ಲೇ ಕಾಣದ ಕೈನ SIT ಅವರು ಜನರ ಮುಂದೆ ತರ್ತಾರೆ ಅನ್ನೋ ಅಭಿಪ್ರಾಯ ನನಗೂ ಇದೆ. ಏಕೆ ಅಂತಂದರೆ ಈ ಕಾಣದ ಕೈ ಇವ್ರಿಗೆಲ್ಲ ದುಡ್ಡು ಕೊಟ್ಟು ಈ ಥರ ಹೋರಾಟ ಮಾಡಿಸಿ ಆ ತಿಮ್ಮರಡಿಗೆ ದುಡ್ಡು ಕೊಟ್ಟಿರೋ ಅಕೌಂಟ್ಗೆ ಹಾಕಿರೋರು ಈ ಥರ ಎಲ್ಲ ಇನ್ನೂ ತನಿಖೆಯಲ್ಲಿ ಹೆಚ್ಚಿನ ತನಿಖೆ ನಡೀತಿದೆ. ಇದ್ರ ಬಗ್ಗೆ ನಾನು ಸುಧಾ ನನಗೂ ಸರಿಯಾದ ಸಂಪೂರ್ಣ ಮಾಹಿತಿ ಇಲ್ಲ. ಆದರೆ ಸದ್ಯದಲ್ಲೇ ನಿಮ್ಮ ಮುಂದೆ ಈ ಎಲ್ಲ ಮಾಹಿತಿನ ತರಲು ನಾನು ಸಹ ಇಚ್ಛೆ ಪಡ್ತೀನಿ. ಜನರು, ಸಾರ್ವಜನಿಕರು ಯಾವುದೇ ಕಾರಣಕ್ಕೂ ಯಾರ ಬಗ್ಗೆ ಏನಾದ್ರು ಆರೋಪ ಮಾಡೋದು, ಚಾಡಿ ಹೇಳೋದು ಅಂತ ಸಂದರ್ಭಗಳಲ್ಲಿ ಕೂಲಂಕುಷವಾಗಿ ತಿಳ್ಕೊಳ್ಳಿ. ಯಾವುದೇ ಹೇಳ್ದೆ ತಕ್ಷಣ ನಂಬೇಡಿ ಹಾಗಂತ ಕೇಳ್ಕೊಂತ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.